ಶ್ರಾವಣಿಯ ನೆಮ್ಮದಿ ಆ ರಾತ್ರಿಯ ಮಟ್ಟಿಗೆ ಸೀಮಿತವಾದದ್ದು ಅಂತ ಗೊತ್ತಾಗಲಿಕ್ಕೆ ಅವಳು ಮೇಲೆದ್ದು ಕಿಟಕಿಯ ಕರ್ಟನ್ ಸರಿಸಿದ್ದೇ ಕಾರಣವಾಯಿತು. Thanks Shravani, ರಾತ್ರಿ ಪರದೆ ಸರಿಸಿ ನನ್ನನ್ನು ಹುಡುಕಿದ್ದಕ್ಕೆ ಮತ್ತು ಬೆಳಗಿನ ತನಕ ನನ್ನನ್ನು ನೆನಪು ಮಾಡಿಕೊಳ್ಳದೆ ನಿದ್ದೆ ಹೋದದ್ದಕ್ಕೆ. ಇಂತಿ ಸಾಫ್ಟ್ ಐಸ್ ಎಂದು ಬರೆದಿದ್ದ ಪುಟ್ಟ ಚೀಟಿಯೊಂದು ಅವಳ ಕಿಟಕಿಯ ಮುಂದೆ ಪುಟ್ಟ ಸಜ್ಜಾದ ಮೇಲೆ ಅಂಗಾತ ಮಲಗಿತ್ತು. ತಿಳಿ ನೀಲಿ ಬಣ್ಣದ ಚೀಟಿಯ ಮೇಲೆ ಅದೆಲ್ಲಿಂದಲೋ ಆಯ್ದು ತಂದ ಹವಳದಷ್ಟು ಕೆಂಪಗಿನ ಪುಟ್ಟ ಕಲ್ಲು ಗಾಳಿಗೆ ಹಾರದಂತೆ. ರಾತ್ರಿ ಇಡೀ ಶಿಶಿರ್ ಬಂಗಲೆ ಪಕ್ಕದ ಬಯಲಲ್ಲೇ ನಿಂತಿದ್ದನ? ಶ್ರಾವಣಿಯ ಹಣೆಯ ಮೇಲೆ ಬೆವರ ಸಾಲೊಂದು ಮೂಡಿತ್ತು. ಸನ್ನಿವೇಶ ಬದಲಾಗ್ತಾ ಇದೆ. ನೀನು ಅಂದ್ಕೊಂಡಷ್ಟು ಸುಲಭ ಅಲ್ಲ ಅನ್ಸತ್ತೆ ಈ ಬೆಟ್ ಗೆಲ್ಲೋದು. ಇರಾನಿ ಹೋಟೆಲಿನ ಮೂಲೆ ಟೇಬಲಿನ ಮುಂದೆ ಕುಳಿತ ಚಿರಂತ್ ಮಾತು ಮೊದಲಿಟ್ಟಿದ್ದ. ತಕ್ಷಣ ಶಿಶಿರ್ ಅವನ ಮಾತಿಗೆ ಪ್ರತಿಕ್ರಿಯಿಸಲಿಲ್ಲವಾದರೂ ಕಿಟಕಿಯಿಂದ ಆಚೆಗೆ ನೋಡುತ್ತಾ ಕುಳಿತಿದ್ದವನ ಕಣ್ಣುಗಳಲ್ಲಿ ಯಾವುದೋ ಹಠ ಮಗ್ಗಲು ಬದಲಾಯಿಸಿದಂತಾಯಿತು. ಅವನೀಗ ಪ್ರತಿನಿತ್ಯ ಪ್ರತಿ ಕ್ಲಾಸ್ಗೂ ಅಟೆಂಡ್ ಆಗ್ತಾ ಇದ್ದ. ನಿದ್ದೆಗೆಟ್ಟ ರಾತ್ರಿಗಳು ಅವನ ಕಣ್ಣುಗಳ ಮೃದುತ್ವ ಕದಡಿ ಹಾಕುತ್ತಿದ್ದವು. ಅವನು ಶ್ರಾವಣಿಗೋಸ್ಕರ ಮಾತ್ರ ಅಲ್ಲ, ತನಗೋಸ್ಕರವೂ ನಿದ್ರೆಗೆಡತೊಡಗಿದ್ದ. ಟ್ಯಾನರಿ ರಸ್ತೆಯ ತನ್ನ ಇರುಕಾದ ಪುಟ್ಟ ಮನೆಯಲ್ಲಿ ಕೆಲವೊಮ್ಮೆ ಸುಮ್ಮನೆ ಮನೆಯ ಸೂರು ದಿಟ್ಟಿಸುತ್ತಾ ಪದ್ಮಾಸನ ಹಾಕಿಕೊಂಡು ಕುಳಿತು ಬಿಡ್ತಾ ಇದ್ದ. ರಾತ್ರಿಗಳಲ್ಲಿ ಅವನ ತಾಯಿ ಮನೇಲಿ ಇರ್ತಾ ಇರಲಿಲ್ಲ. ಹೂ ಮುಡ್ಕೊಂಡು ಸಂಜೆ ಮನೆ ಬಿಟ್ರೆ ಮತ್ತೆ ಮನೆ ಸೇರ್ತಾ ಇದ್ದಿದ್ದು ಬೆಳಗಿನ ಜಾವಕ್ಕೇನೆ. ಆಕೆ ಮನೆಯೊಳಕ್ಕೆ ಕಾಲಿಟ್ಟ ಮರುಕ್ಷಣ ಅಲ್ಲಿಂದ ಶಿಶಿರ್ ಹೊರಬೀಳ್ತಾ ಇದ್ದ. ಇನ್ಫೆಂಟ್ ಜೀಸಸ್ ಚರ್ಚಿನ ಮೆಟ್ಟಿಲುಗಳ ಮೇಲೆ ಬೆಳಗಿನ ಎಳೆಯ ಬಿಸಿಲಿಗೆ ಮೈಯೊಡ್ಡಿ ಕುಳಿತವನ ಬೆರಳ ತುದಿಯಲ್ಲಿ ಏನೋ ಲೆಕ್ಕಾಚಾರ. ಒಟ್ಟು ನಲವತ್ಮೂರುವರೆ ತೊಲ ಬಂಗಾರ, ಇಪ್ಪತ್ತೇಳು ಸರಗಳು. ತನಗ್ತಾನೇ ಹೇಳ್ಕೊಳ್ತಾ ಇದ್ದ. ಅವತ್ತಿನ ಚಿನ್ನದ ಮಾರ್ಕೆಟ್ನ ರೇಟು ವಿಚಾರಿಸ್ಕೊಂಡು ಬಂದು ಪುಟ್ಟ ಹಾಳೆಯೊಂದರಲ್ಲಿ ಲೆಕ್ಕ ಹಾಕ್ತಾ ಇದ್ದ. ನಲವತ್ಮೂರುವರೆ ತೊಲ ಬಂಗಾರ ಅಂದ್ರೆ ಎಷ್ಟು ರೂಪಾಯಿ? ಯಾವತ್ತಿಗಾದ್ರೂ ಆ ಮೊತ್ತವನ್ನ ಕಷ್ಟಪಟ್ಟು ದುಡಿದು ಹಿಂತಿರುಗಿಸಿಯೇನಾ? ಯಾರಿಗೆ ಹಿಂತಿರುಗಿಸಬೇಕೆಂಬ ಬಗ್ಗೆ ಅನುಮಾನಗಳಿಲ್ಲ. ಚೈನು ಸೆಳೆದುಕೊಂಡು ಬಂದ ಮಾರನೇ ದಿನ ಅವನು ತಪ್ಪದೆ ದಿನಪತ್ರಿಕೆಗಳನ್ನೆಲ್ಲ ತಂದುಕೊಂಡು ಓದ್ತಾ ಇದ್ದ. ಯಾವ ಬಡಾವಣೆಯ ಯಾವ ಗೃಹಿಣಿ ಯಾವ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾಳೆ? ತಕ್ಷಣ ಟೆಲಿಫೋನ್ ಬೂತೊಂದಕ್ಕೆ ಹೋಗಿ ಪೊಲೀಸ್ ಠಾಣೆಗೆ ಫೋನ್ ಮಾಡಿ ದೂರು ಕೊಟ್ಟಾಕೆಯ ವಿಳಾಸ ಕೇಳಿ ತಿಳಿದುಕೊಳ್ತಾ ಇದ್ದ.
ಅದರ ಮರುದಿನ ಆ ಗೃಹಿಣಿಯ ಮನೆ ತನಕ ನಡೆದು ಹೋಗಿ ಆ ಬೀದಿ, ಮನೆ ನಂಬರು, ಸಾಧ್ಯವಾದರೆ ಗೃಹಿಣಿಯ ಚಹರೆ ಎಲ್ಲವನ್ನೂ ನೋಡಿ ನೆನಪಿಟ್ಕೊಂಡು ಹಿಂತಿರುಗ್ತಾ ಇದ್ದ. ಅವರ ಮುಖಗಳಲ್ಲಿ ಸರ ಕಳೆದುಕೊಂಡ ಯಾತನೆಯ ಜೊತೆಗೆ ಒಂದು ಅಮಾಯಕ ಹೆದರಿಕೆಯೂ ಸ್ಥಾಪಿತವಾಗಿರ್ತಾ ಇತ್ತು. ಒಬ್ಬಾಕೆ ಮಾತ್ರ, ಸರ ಬೇಕಾದ್ರೆ ಅವನೇ ಇಟ್ಕೊಳ್ಳಿ, ಆದ್ರೆ ಎರಡು ಬೊಟ್ಟಿನ ತಾಳಿ ನಮ್ಮ ಯಜಮಾನ್ರು ಆಸ್ಪತ್ರೆಯಲ್ಲಿದ್ದಾರೆ ಕಣ್ರಿ, ಯಾಕೋ ತುಂಬಾ ಹೆದರಿಕೆ ಆಗ್ತಿದೆ ಅಂತ ಪಕ್ಕದ ಮನೆಯವರೊಂದಿಗೆ ಆಡಿದ ಮಾತು ಕೇಳಿಸಿತ್ತು. ಅವತ್ತು ಸಂಜೆ ಶಿಶಿರ್ ಇನ್ಫೆಂಟ್ ಜೀಸಸ್ ಚರ್ಚಿನಲ್ಲಿ ಎಂದಿಗಿಂತ ಹೆಚ್ಚು ಹೊತ್ತು ಕುಳಿತಿದ್ದ. ಆನಂತರ ಏನೋ ನಿರ್ಧಾರ ಮಾಡಿದವನಂತೆ ಆ ಗೃಹಿಣಿಯ ಮನೆಯ ಬಳಿಗೆ ನಡೆದು ಹೋಗಿ ವೆಲ್ವೆಟ್ ಬಟ್ಟೆಯ ಪುಟ್ಟ ಚೀಲದಲ್ಲಿ ಎರಡು ಫಳಫಳಿಸುವ ತಾಳಿ ಬೊಟ್ಟುಗಳನ್ನ ಕಟ್ಟಿಟ್ಟು ಮನೆಯ ಅಂಗಳದಲ್ಲಿದ್ದ ತುಳಸಿ ಕಟ್ಟೆಯ ಮೇಲೆ ಇರಿಸಿ ಬಂದಿದ್ದ. ಅದನ್ನ ಹೊರತುಪಡಿಸಿ ಲೆಕ್ಕ ಹಾಕಿದರೂ ಚಿನ್ನದ ಒಟ್ಟು ತೂಕ ನಲವತ್ತ ಮೂರುವರೆ ತೊಲ. ಅಂದರೆ ಎಷ್ಟು ಸಾವಿರ ರೂಪಾಯಿ, ಕಾಲೇಜಿನ ಫೀ ಎಷ್ಟು, ಕ್ಯಾಂಟೀನಿನ ಖರ್ಚೆಷ್ಟು, ಬಸ್ಸಿಗೆ, ಪುಸ್ತಕಕ್ಕೆ, ಸಿಗರೇಟಿಗೆ, ಎಲ್ಲದಕ್ಕೂ ಇನ್ಮೇಲೆ ತಾನೇ ದುಡಿದುಕೊಳ್ಬೇಕಾ? ಬೆಟ್ ಕಟ್ಟೋದಕ್ಕಿಂತ, ಕಟ್ಟಿದ ಬೆಟ್ ಗೆಲ್ಲೋದಕ್ಕಿಂತ ತನ್ನ ಊಟಕ್ಕೆ, ಬಟ್ಟೆಗೆ ತಾನೇ ನಿಯತ್ತಾಗಿ ದುಡಿದುಕೊಳ್ಳೋದು ಅಷ್ಟು ಕಷ್ಟವಾ? ನಿಯತ್ತು ಅಷ್ಟು ದುಬಾರಿಯಾ? ಇಷ್ಟಕ್ಕೂ ಇವತ್ತಿನ ತನಕ ಇಲ್ಲದ ನಿಯತ್ತು ಇವತ್ತು ತನ್ನದಾಗಬೇಕಾ? ತನ್ನನ್ನ ತಾನೇ ಕೇಳಿಕೊಂಡ ಶಿಶಿರ್. ಶ್ರಾವಣಿ ಎಂಬ ಹುಡುಗಿಯನ್ನ ಗೆಲ್ಲುವುದು ಈ ತನಕ ಬೆಟ್ ಕಟ್ಟಿ ಗೆದ್ದಷ್ಟು ಸುಲಭವಲ್ಲ. ಪ್ರೀತಿ ಎಂಬುದು ನಿಯತ್ತು ಬೇಡುತ್ತದೆ, ಪ್ರಾಮಾಣಿಕತೆ ಬೇಡುತ್ತದೆ, ಹಗಲು ರಾತ್ರಿ ದುಡಿದರೂ ಕಟ್ಟಲಾಗದಂತಹ ಕಂದಾಯ ಕೇಳುತ್ತದೆ. ಆದರೆ ಶ್ರಾವಣಿಯನ್ನ ತಾನೆಲ್ಲಿ ಪ್ರೀತಿಸುತ್ತಿದ್ದೇನೆ? ಅದೊಂದು ಡಿಫಿಕಲ್ಟ್ ಬೆಟ್, ಇಂಟೆಲಿಜೆಂಟ್ ಆಗಿ ಗೆಲ್ಲಬೇಕಷ್ಟೆ. ಹಾಗಂತ ನಿರ್ಧರಿಸಿದವನ ತುಟಿಗಳಲ್ಲಿ ನಗೆಯಿತ್ತು. ಸನ್ನಿವೇಶ ಬದಲಾಗ್ತಾ ಇದೆ. ಆಕೆ ಮನೆಯೊಳಕ್ಕೆ ಕಾಲಿಟ್ಟಳು. ಹಿತ್ತಿಲ ಬಾಗಿಲು ಬಿಚ್ಚಿಕೊಂಡು ಶಿಶಿರ ಮನೆಯಿಂದ ಹೊರಬಿದ್ದ ಶಬ್ದ ಕೇಳಿಸ್ತು. ಆಕೆಗೆ ಅದು ಹೊಸದೇನಲ್ಲ. ಆದರೂ ಅವತ್ತೇಕೋ ಕಣ್ಣು ಸಿಡಿದು ನೀರಾಡಿದಂತಾದವು. ನಡುರಾತ್ರಿ ಕುಡಿದಿದ್ದ ಅಗ್ಗದ ಮದ್ಯ ಹೊಟ್ಟೆಯಲ್ಲಿ ಗಿರಿಗಿಟ್ಲೆಯಾಡಿ ತೊಳಿಸಿ ಗಂಟಲಿಗೆ ಬಂದಂತಾದಾಗ ಕೈಲಿದ್ದ ಪರ್ಸಿನಿಂದ ಲವಂಗದ ಚೂರೊಂದನ್ನು ಹುಡುಕಿ ತೆಗೆದು ಬಾಯಿಗೆ ಹಾಕಿಕೊಂಡಳು. ಟ್ಯಾನರಿ ರಸ್ತೆಯ ಕಡೆಗೆ ನಡೆಯುತ್ತಿದ್ದ ಶಿಶಿರಚಂದ್ರನ ಬೂಟಿನ ಸಪ್ಪಳ ಸ್ಪಷ್ಟವಾಗಿಯೇ ಕೇಳಿಸ್ತಾ ಇತ್ತು. ಆಕೆ ಇರುಕು ಮನೆಯ ಮೂಲೆಯೊಂದರಲ್ಲಿದ್ದ ಹಳೆಯ ಕುರ್ಚಿಯಲ್ಲಿ ಕುಸೇ ಬಿದ್ದವಳಂತೆ ಸ್ವಲ್ಪ ಹೊತ್ತು ಸುಮ್ಮನೆ ಕುಳಿತಳು.
ಕೌಸಲ್ಯ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಮನೆಯ ಹಿಂದಿನ ಗುಡಿಯ ಶಿಖರದ ಮೇಲಿನ ಲೌಡ್ ಸ್ಪೀಕರ್ನಿಂದ ಎಂ ಎಸ್ ಸುಬ್ಬಲಕ್ಷ್ಮಿಯ ಕಂಚು ಕಂಠದ ಸುಪ್ರಭಾತ ಕೇಳಿಸ್ತಾ ಇತ್ತು. ಪೂರ್ತಿ ಬೆಳಗಾಗಲಿಕ್ಕೆ ಇನ್ನು ಕೆಲವೇ ನಿಮಿಷಗಳು ಬಾಕಿ ಇವೆ. ಟ್ಯಾನರಿ ರಸ್ತೆಯಲ್ಲಿ ಆಗಲೇ ದನದ ಚರ್ಮ ಹೊತ್ತ ಲಾರಿಗಳು ಗರ್ರ ಗರ್ರನೆ ತಿರುಗತೊಡಗಿವೆ. ಬೀದಿ ತುದಿಯ ಸಾರಾಯಿ ಅಂಗಡಿಯವನು ದರಾಮುಗಳ ಅಳತೆಯಲ್ಲಿ ಸಾರಾಯಿ ಅಳೆದು ಬೆಳಗಿನ ಜಾವದ ಕುಡುಕರ ಗ್ಲಾಸ್ಗಳನ್ನ ತುಂಬಿಸತೊಡಗಿರುತ್ತಾನೆ. ಮನೆಯ ಮುಂದಿನ ಇಳಿಜಾರಿನ ಗುಡಿಸಲ ಒಳಗಿಂದ ಹೊರಬೀಳುವ ಹೆಂಗಸರು ಬೋರ್ವೆಲ್ ಬಳಿಗೆ ತಮ್ಮ ಕೊಡಗಳೊಂದಿಗೆ ನಡೆಯತೊಡಗುತ್ತಾರೆ. ಅವರಿಗೆಲ್ಲ ಇದೀಗ ಇವತ್ತಿನ ಬದುಕು ಆರಂಭವಾಗಲಿದೆ. ಇಡೀ ಟ್ಯಾನರಿ ರಸ್ತೆಯ ಸಾಲು ಮನೆಗಳಲ್ಲಿ ತನ್ನೊಬ್ಬಳ ಪಾಲಿನ ಇವತ್ತು ಮಾತ್ರ ಈಗ ಮುಗಿಯಲಿದೆ. ಶಿಶಿರ ಅಡುಗೆ ಮಾಡಿಟ್ಟಿರುತ್ತಾನೆ. ಸ್ಟೀಲಿನ ತಟ್ಟೆಗೆ ನಾಲ್ಕು ಅಗಳು ಅನ್ನ, ಕೊಂಚ ಸಾರು ಚಿಮುಕಿಸಿಕೊಂಡು ಅಷ್ಟಷ್ಟೇ ಕಲಸಿಕೊಂಡು ಉಣ್ಣುತ್ತಾ ಮಧ್ಯೆ ಮಧ್ಯೆ ಎರಡು ಗುಕ್ಕು ಅಗ್ಗದ ಮದ್ಯ ಕುಡಿದು ಕಡೆಗೊಂದಿಷ್ಟು ಮಜ್ಜಿಗೆ ಅನ್ನ ಕಿವುಚಿ ಕುಡಿದು ಬಿಟ್ರೆ ಇವತ್ತಿನ ಬದುಕಿಗೆ ಗುಡ್ ನೈಟ್. ಟ್ಯಾನರಿ ರೋಡ್ನ ಇರುಕು ಮನೆಯಿಂದ ಹೆಣ್ಣೂರು ರಸ್ತೆಯ ಲಕ್ಷ್ಮೀದೇವಮ್ಮನ ಮನೆಯ ತನಕ ಸಾಯಂಕಾಲವಾದ ಕೂಡಲೇ ಹೂ ಮುಡಿದುಕೊಂಡು ಹೋಗಿ ರಾತ್ರಿ ಇಡೀ ಕಸುಬು ಮಾಡಿ ಬೆಳಗಿನ ಜಾವದ ಹೊತ್ತಿಗೆ ಹುಣ್ಣಿನಂತೆ ನೋಯುವ ದೇಹ ಹೊತ್ತು ಇದೇ ಇರುಕು ಮನೆಗೆ ವಾಪಸ್ಸು ಬರುವ ಶಾಂತಮ್ಮ ಎಂಬ ನಲವತ್ತೈದು ವರ್ಷ ವಯಸ್ಸಿನ ತನಗೆ ತನಗೆ ಕೇವಲ ಇಪ್ಪತ್ತು ವರ್ಷದ ಹಿಂದೆ ಮಿಸ್ ಪ್ರಶಾಂತಿನಿ ಎಂಬ ಹೆಸರಿತ್ತು ಅಂತ ಯಾರನ್ನಾದರೂ ಹೇಗೆ ನಂಬಿಸೋದು? ಅಸಲಿಗೆ ಶಿಶಿರನೇ ನಂಬೋದಿಲ್ಲ. ತನಗೊಂದು ಚೆಂದದ ಹೆಸರಿತ್ತು, ಹೆಸರಿಗಿಂತ ಚೆಂದಗೆ ತಾನಿದ್ದಳು. ಜಲಪಾತದಂತಹ ಜಡೆ, ಮಿನುಗು ಮಿನುಗು ಕಣ್ಣು, ಎಷ್ಟೊಂದು ಹಾಡು ಬರ್ತಾ ಇದ್ವು, ಕಣ್ಣಂಚಿನಲ್ಲಿ ತಣ್ಣಗಿನ ಕನಸು, ಇಡೀ ಮನೆಯಲ್ಲಿ ಪ್ರಶಾಂತಿನಿಯದ್ದೇ ಕಲರವ. ಅಪ್ಪ ರೈಲ್ವೆ ಇಂಜಿನ್ ಡ್ರೈವರು, ಅಮ್ಮ ಪುಟ್ಟ ಶಾಲೆ ಇಟ್ಕೊಂಡಿದ್ದಳು. ಎಂಥ ಚೆಂದ ಇಂಗ್ಲಿಷ್ ತನ್ನದು. ಬಿಳಿ ಡ್ರೆಸ್ಸು ಅಂದ್ರೆ ಪಂಚಪ್ರಾಣ. ಬಿಳಿ ಲಂಗ, ಬಿಳಿ ಕುಪ್ಪುಸ, ಬಿಳಿ ದಾವಣಿ, ಬಿಳಿ ಬೆನ್ನು, ಅದರ ಮೇಲೆ ಕಡುಗಪ್ಪು ಜಲಪಾತದಂತಹ ಜಡೆ. ಕಾಲೇಜಿಗೆ ಹೊರಟು ನಿಂತ್ರೆ ಅಮ್ಮ ಎಲ್ಲಿದ್ದರೂ ಓಡಿ ಬಂದು, ದೃಷ್ಟಿಯಾಗುತ್ತೆ ಮಗಳೇ, ಕತ್ತಲಾಗೋದ್ರೊಳಗಾಗಿ ಮನೆಗೆ ತಲುಪ್ಕೊಂಡ್ಬಿಡಮ್ಮ ಅನ್ನುತ್ತಿದ್ದಳು. ತಾನು ತಾನು ಮನೆ ತಲುಪಿಕೊಳ್ಳಲಿಲ್ಲ. ಬದುಕು ಕತ್ತಲಾಗಿ ಹೋಯಿತು. ಜಯನಗರದಿಂದ, ಜಯನಗರದ ಏಯ್ತ್ ಬ್ಲಾಕ್ನ ಒಂದು ಬೆಡ್ರೂಮಿನ ಮನೆಯಿಂದ ಟ್ಯಾನರಿ ರೋಡ್ನ ಇರುಕು ಮನೆಯ ಈ ಕತ್ತಲಿಗೆ ಬಂದು ತಲುಪಲು ಎಷ್ಟು ವರ್ಷ ಬೇಕಾದವು ಪ್ರಶಾಂತಿನಿ?
ಹಾಗಂತ ಮನಸ್ಸು ಕೇಳುತ್ತೆ. ಒಂದು ಕಾಲಕ್ಕೆ ತನಗೂ ಮನೆ ಇತ್ತು, ಹೇಳಿದ್ರೆ ಯಾರು ನಂಬುತ್ತಾರೆ? ಯೌವನವಿತ್ತು, ಅದರ ಪಳೆಯುಳಿಕೆಗಳಿನ್ನೂ ಬಾಕಿ ಇವೆ ಆದ್ದರಿಂದ ನಂಬುತ್ತಾರೆ, ಬಾಕಿ ಇವೆ ಆದ್ದರಿಂದಲೇ ತನ್ನಲ್ಲಿಗೆ ಬರುತ್ತಾರೆ. ಜಡೆ ಸೊರಗಿ ಹೋಗಿದೆ, ಇಂಗ್ಲಿಷು ಮರೆತಿಲ್ಲ. ಮಾತಾಡಲು ಹೋದರೆ ಇಂಥ ಕಸುಬು ಕಲಿತೊಳಗೆ ಅಷ್ಟಿಷ್ಟು ಇಂಗ್ಲಿಷ್ ಕಲಿಯೋದು ಕಷ್ಟವಾ ಅಂತ ಅಸಹ್ಯವಾಗಿ ನಗ್ತಾರೆ. ಪ್ರಶಾಂತಿನಿಗೆ ರೂಪ ಇತ್ತು, ಯೌವನವಿತ್ತು, ಜಲಪಾತದಂತಹ ಜಡೆ ಇತ್ತು, ಇಂಗ್ಲಿಷ್ ಬರ್ತಾ ಇತ್ತು, ಸಂಸಾರವಿತ್ತು, ಒಳ್ಳೆಯ ತನವಿತ್ತು. ಹೆಣ್ಣೂರಿನ ಲಕ್ಷ್ಮೀದೇವಮ್ಮನ ಮನೆಗೆ ಕಾಲಿಟ್ಟಾಗ ಪ್ರಶಾಂತಿನಿಯ ಮಡಿಲಲ್ಲಿ ಆರೇ ಆರು ತಿಂಗಳದ್ದೊಂದು ಗಂಡು ಮಗುವಿತ್ತು ಮತ್ತು ಪ್ರಶಾಂತಿನಿಗೆ ಈ ಕಸುಬು ಖಂಡಿತ ಬೇಡವಾಗಿತ್ತು. ಹಾಗಂತ ಹಾಗಂತ ನಂಬಲು ಸಿದ್ಧವಿದ್ದ ಏಕೈಕ ವ್ಯಕ್ತಿ ಅಂದರೆ ಹೆಣ್ಣೂರು ರಸ್ತೆಯ ಕಸುಬಿನ ಮನೆಯ ಒಡತಿ ಲಕ್ಷ್ಮೀದೇವಮ್ಮ ಒಬ್ಳೆ. ಪ್ರಶಾಂತಿನಿಯ ಯೌವನ ಇಷ್ಟಿಷ್ಟೇ ಕರಗಿ ನಲವತ್ತೈದು ವರ್ಷಗಳ ಮಾಂಸದ ಮುದ್ದೆಯಾಗಿ ಪರಿವರ್ತಿತವಾದದ್ದನ್ನ ಲಕ್ಷ್ಮೀದೇವಮ್ಮನ ಕನ್ನಡಕದ ಹಿಂದಿನ ಕಣ್ಣುಗಳು ತುಂಬಾ ಹತ್ತಿರದಿಂದ ನೋಡಿವೆ. ಪ್ರಶಾಂತಿನಿ ಪ್ರತಿ ರಾತ್ರಿ ಸತ್ತಿದ್ದಾಳೆ, ಪ್ರತಿ ಸಂಜೆ ಹುಟ್ಟಿದ್ದಾಳೆ. ಅವಳ ಬದುಕಿಗೆ ಸೂರ್ಯೋದಯವಾಗಲೇ ಇಲ್ಲ. ಹುಟ್ಟಿದ್ದು ಕೇವಲ ಶಿಶಿರ್ ಚಂದ್ರ. ನಾನಿನ್ನು ಬೇರೆ ಮನೆ ಮಾಡ್ತೀನಿ ಅಂತ ಪ್ರಶಾಂತಿನಿ ಘೋಷಣೆ ಮಾಡಿದ ದಿನ ಲಕ್ಷ್ಮೀದೇವಮ್ಮ ಅರ್ಧ ಗಂಟೆ ಕೂಡಿಸಿ ಹೇಳಿದ್ದಳು. ಮನೆ ಮಾಡೋ ಉಸಾಬರಿ ಬೇಡ, ಈ ಸಮಾಜ ಒಬ್ಬಂಟಿ ಹೆಂಗಸರನ್ನ ಬದುಕಿಗೆ ಒಡುವುದಿಲ್ಲ. ಮಗನನ್ನು ಬೇಕಾದರೆ ಬೋರ್ಡಿಂಗಿಗೆ ಸೇರಿಸು, ದುಡಿದಿದ್ದನ್ನೆಲ್ಲ ಅವನಿಗೆ ಖರ್ಚು ಮಾಡು. ಈ ಕಸುವಿಗೆ ಬಂದವಳು ಮತ್ತೆ ಯಾವ ಬದುಕಿಗೂ ವಾಪಸ್ಸು ಹೋಗಲಾರಳು. ಸುಮ್ಮನೆ ಹೆಣ್ಣೂರು ರಸ್ತೆಯ ಮನೆಯಲ್ಲಿರು, ಇಲ್ಲಿ ಪೊಲೀಸರ ಕಾಟವೂ ಇಲ್ಲ ಅಂತ ಗಿಳಿಗ್ ಹೇಳದಂತೆ ಹೇಳಿದ್ದಳು. ಪ್ರಶಾಂತಿನಿ ಕೇಳಲಿಲ್ಲ. ಗಿರಾಕಿಯೊಬ್ಬ ಕುಡಿದಾಗ ಬಡಬಡಾಯಿಸಿದ್ದನ್ನ ನಿಜವೆಂದು ನಂಬಿಕೊಂಡು ಹೊರಟಳು. ಅವನು ದುಡ್ಡಿದ್ದವನೇ. ಟ್ಯಾನರಿ ರೋಡಿನ ಸಾಲು ಮನೆಗಳ ಪೈಕಿ ಒಂದರಲ್ಲಿ ಮನೆ ಮಾಡಿ ಇಟ್ಟ. ಮೊದಲು ದಿನಾ ಬರ್ತಾ ಇದ್ದ. ಅವನನ್ನ ಶಿಶಿರ ಡ್ಯಾಡಿ ಅಂತ ಕರೆದರೆ ಸಿಡಿಮಿಡಿಗುಡ್ತಾ ಇದ್ದ. ಶಿಶಿರನ ಎದುರೇ ಪ್ರಶಾಂತಿನಿಯನ್ನ ಕರೆದುಕೊಂಡು ಕೋಣೆಯ ಅಗಳಿ ಹಾಕಿಕೊಳ್ತಾ ಇದ್ದ. ಬರಬರುತ್ತಾ ಅವನ ದರ್ಶನವೇ ಅಪರೂಪವಾಯಿತು. ಅಕಸ್ಮಾತ್ ಬಂದರೂ ಹೆಂಡತಿಯನ್ನ ನೆನೆಸಿಕೊಂಡು ಯಾಕೋ ಅಳ್ತಾ ಇದ್ದ. ಆಮೇಲೆ ಆಮೇಲೆ ಡ್ಯಾಡಿ ಬರೋದನ್ನೇ ನಿಲ್ಲಿಸ್ಬಿಟ್ಟ. ಶಿಶಿರ ಶಾಲೆಯಿಂದ ಬರೋ ಹೊತ್ತಿಗೆ ಅಮ್ಮ ಮಲಗಿರ್ತಾ ಇದ್ಲು. ಅವಳಿಗೆ ಏನೋ ಕಾಯಿಲೆ. ತೀರಾ ಇಳಿ ಸಂಜೆಯಲ್ಲಿ ಹೂ ಮುಡಿದುಕೊಂಡು ಮನೆಯ ಬಾಗಿಲಲ್ಲಿ ಕುಳಿತಾ ಇರ್ತಿದ್ಲು. ಅಪರಿಚಿತರು ಯಾರೋ ಬರ್ತಾ ಇದ್ರು. ಕೆಲವೊಮ್ಮೆ ಶಿಶಿರ್ನನ್ನೇ ಕಳಿಸಿ ಅದ್ಯಾರನ್ನೋ ಕರೆಸಿಕೊಳ್ತಾ ಇದ್ಲು. ಹಾಗೆ ಹಾಗೆ ಕರೆತಂದ ದಿನ ಶಿಶಿರನ ಕೈಗೆ ಎಂಟಾಣೆ ನಾಣ್ಯ. ಶಿಶಿರ ದೊಡ್ಡವನಾಗುತ್ತಿದ್ದಾನೆಂಬುದು ಪ್ರಶಾಂತಿನಿಗೆ ಗೊತ್ತೇ ಆಗಿರಲಿಲ್ಲ. ಅದೊಂದು ದಿನ ಸಂಜೆಯಾದರೂ ಮಲಗೇ ಇದ್ದಳು.
ನಿನಗೇನಾಗಿದೆ? ಶಿಶಿರ ಕೇಳಿದ. ಕಾಯಿಲೆ ಮಗು, ಪ್ರಶಾಂತಿನಿ ನರಳಿದಳು. ಶಿಶಿರ ಮಾತಾಡಲಿಲ್ಲ. ಡಾಕ್ಟರ್ ಅಂಕಲ್ ಇದ್ದಾರಲ್ಲ, ಅವ್ರನ್ನ ಕರ್ಕೊಂಡು ಬರ್ತೀಯಾ? ತೆಳುದನಿಯಲ್ಲಿ ಕೇಳಿದಳು. ಶಿಶಿರ ಮಾತಾಡಲಿಲ್ಲ. ಕರ್ಕೊಂಡ್ ಬಾರೋ, ನಿನಗೆ ಎಂಟಾಣೆ ಕೊಡ್ತೀನಿ ಅಂದಳು ಪ್ರಶಾಂತಿನಿ. ಚಟಕ್ಕನೆ ಮೇಲೆದ್ದವನೇ ಶಿಶಿರ್ ಚಂದ್ರ ಒಳಮನೆಗೆ ಹೋಗಿ ಬೋರ್ನ್ವಿಟಾ ಡಬ್ಬಿಯೊಂದನ್ನ ಕೈಲಿ ಹಿಡ್ಕೊಂಡು ಹೊರಬಂದ. ಎಂಟಾಣೆಯ ನಾಣ್ಯಗಳಿಂದ ತುಂಬಿ ಹೋಗಿದ್ದ ಬೋರ್ನ್ವಿಟಾ ಡಬ್ಬಿಯ ಮುಚ್ಚಳ ತೆರೆದವನೇ ಮಲಗಿದ್ದ ತಾಯಿಯ ಮೇಲಕ್ಕೆ ಅವೆಲ್ಲ ನಾಣ್ಯ ಸುರಿದು, ಅಮ್ಮ ನೀನ್ ಸಾಯಿ, ಸತ್ತೋಗು ನೀನು ಅಂತ ಕಿರುಚಿದವನೇ ಡಬ್ಬಿ ಬಿಸಾಡಿ ಉಟ್ಟ ಬಟ್ಟೆಯಲ್ಲೇ ಹೊರಕ್ಕೆ ನಡೆದು ಹೋದ. ಅವನಿಗಾಗ ಬರೀ ಹದಿನಾಲ್ಕು ವರ್ಷ ವಯಸ್ಸು. ಹದಿನೆಂಟನೇ ವಯಸ್ಸಿಗೆ ಅವನು ಹಿಂತಿರುಗೋ ಹೊತ್ತಿಗೆ ಟ್ಯಾನರಿ ರೋಡ್ನ ಜನರ ಬಾಯಲ್ಲಿ ಅಷ್ಟು ಚೆಂದದ ಪ್ರಶಾಂತಿನಿ ಶಾಂತಮ್ಮ ಆಗಿದ್ದಳು. ರಾತ್ರಿಗಳಲ್ಲಿ ಅವಳು ಹೆಣ್ಣೂರು ರಸ್ತೆಯ ಲಕ್ಷ್ಮೀದೇವಮ್ಮನ ಮನೆಯಲ್ಲಿ ಇರ್ತಾ ಇದ್ಲು. ಅವಳು ಮನೆಗೆ ಹಿಂತಿರುಗಿದ ಮರುಕ್ಷಣ ಶಿಶಿರ ಅಲ್ಲಿಂದ ಹೊರಬೀಳ್ತಾ ಇದ್ದ. ಅವನನ್ನ ನಾಲ್ಕು ವರ್ಷ ಮನೆಯಲ್ಲಿ ಇಟ್ಟುಕೊಂಡು ಸಲಹಿ ಓದಿಸಿದವರು ಯಾರು? ಮತ್ತೆ ವಾಪಸ್ಸು ತನ್ನಲ್ಲಿಗೆ ಕಳಿಸಿದವರು ಯಾರು? ತನ್ನೆಡೆಗೆ ಈ ಪರಿಯ ತಿರಸ್ಕಾರವನ್ನು, ಅದೆಲ್ಲ ತಿರಸ್ಕಾರದ ನಡುವೆಯೂ ತನ್ನೊಂದಿಗೆ ಅದೇ ಇರುಕು ಮನೆಯಲ್ಲಿ ಇರಬೇಕೆಂಬ ಸೌಜನ್ಯವನ್ನು ತುಂಬಿದವರು ಯಾರು? ಪ್ರಶಾಂತಿನಿಗೆ ಖಂಡಿತ ಗೊತ್ತಿರಲಿಲ್ಲ. ಅವನು ತಾಯಿಯಿಂದ ಬಿಡಿಗಾಸು ತೆಗೆದುಕೊಳ್ತಾ ಇರಲಿಲ್ಲ. ತಾನು ಉಂಡ ಅನ್ನಕ್ಕೆ ಇಂತಿಷ್ಟು ಅಂತ ಪ್ರಶಾಂತಿನಿಗೆ ಸಿಕ್ಕುವಂತೆ ಹಣ ಎಣಿಸಿಟ್ಟು ಹೋಗಿಬಿಡ್ತಾ ಇದ್ದ. ಒಂದೇ ಒಂದು ಸಲ ಅವನು ಇನ್ಫೆಂಟ್ ಜೀಸಸ್ ಚರ್ಚಿನ ಕಡೆಗೆ ವೃದ್ಧ ಪಾದ್ರಿಯೊಬ್ಬರನ್ನ ಕೈ ಹಿಡಿದು ನಡೆಸ್ಕೊಂಡು ಹೋಗೋದನ್ನ ನೋಡಿದ್ದಳು ಪ್ರಶಾಂತಿನಿ. ಅಂಥ ಪ್ರಶಾಂತಿನಿಗೆ ತನ್ನ ಮಗ ಹಾರ್ಡಿ ಜೇಮ್ಸ್ ಕಾಲೇಜಿನಲ್ಲಿ ಮೊದಲ ವರ್ಷದ ಬಿ ಎ ಓದುತ್ತಿದ್ದಾನೆಂದು ಗೊತ್ತಾದರೆ ಆಶ್ಚರ್ಯವಾಗಬಹುದಾಗಿತ್ತೇನೋ. ಆದರೆ ಶಿಶಿರ್ಚಂದ್ರ ಕಟ್ಟಿದ ಬೆಟ್ ಗೆಲ್ಲುವ ಸಲುವಾಗಿ ಚೈನ್ ಸ್ನ್ಯಾಚ್ ಮಾಡುತ್ತಾನೆ ಎಂಬುದು ಗೊತ್ತಾದರೆ ಖಂಡಿತ ಆಶ್ಚರ್ಯವಾಗ್ತಾ ಇರಲಿಲ್ಲ. ಏಕೆಂದರೆ ತನ್ನ ಕಸುಬಿನಲ್ಲಿರುವ ಯಾವ ಹೆಂಗಸಿನ ಮಗನೂ ಹಾರ್ಡಿ ಜೇಮ್ಸ್ ಕಾಲೇಜಿನ ಅಂಗಳ ಕೂಡ ತುಳಿದಿರಲಿಲ್ಲ. ಕೆಲವು ಬದುಕುಗಳು ಹೇಗಾಗಿ ಬಿಡುತ್ತವಲ್ಲ ಎಂಬ ಬಾಧೆ ಮಾತ್ರ ಮದ್ಯ ಕುಡಿದು ದಣಿದ ಬೆಳಗಿನ ಜಾವಗಳಲ್ಲಿ ಉಬುಕಿ ಬಂದಂತಾಗಿ ಪ್ರಶಾಂತಿನಿ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ಲು. ಶಿಶಿರ್ಚಂದ್ರ ತಾಯಿಯ ಕಡೆಗೆ ತಿರುಗಿ ಕೂಡ ನೋಡ್ತಾ ಇರಲಿಲ್ಲ. ಅದು ದ್ವೇಷವಲ್ಲ, ತಿರಸ್ಕಾರ. ಬದುಕಿರೋದಕ್ಕೋಸ್ಕರ ಅವರಿವರ ಮನೆಯಲ್ಲಿ ಕಸ ಮುಸುರೆ ಮಾಡಿದ ತಾಯಂದಿರನ್ನ ಗಂಡು ಮಕ್ಕಳು ಕಡೆ ತನಕ ಹೂವಿನಲ್ಲಿ ಇಟ್ಕೊಂಡು ಸಾಕುತ್ತಾರೆ, ಗೌರವಿಸ್ತಾರೆ. ಆದರೆ ಆದರೆ ಮಗನಿಗೋಸ್ಕರ ಮೈ ಮಾರಿಕೊಂಡೇ ಎಂದು ಅದೆಂಥ ಕರುಣಾಮಯಿ ತಾಯಿ ಕಣ್ಣೀರಿಟ್ಕೊಂಡು ಹೇಳಿದ್ರೂ ಮಗ ಅಸಹ್ಯ ಪಡ್ಕೊಳ್ತಾನೆ. ಅಮ್ಮ ಕೂಲಿ, ಅಮ್ಮ ದಡ್ಡಿ, ಅಮ್ಮ ಕುರೂಪಿ ಪರವಾಗಿಲ್ಲ, ಮಗ ಪ್ರೀತಿಸ್ತಾನೆ. ಆದರೆ ಅಮ್ಮ ಸೂಳೆ, ಮಗ ಹೇವರ್ಕೆ ಪಟ್ಕೊಳ್ತಾನೆ. ತಿರಸ್ಕಾರ ನಾಭಿಯ ಆಳದಿಂದ ಎದ್ದು ನಿಲ್ಲುತ್ತೆ. ಅಮ್ಮ ಸ್ಫುರದ್ರೂಪಿ, ಅಮ್ಮ ಒಳ್ಳೆಯವಳು, ಅಮ್ಮ ಬುದ್ಧಿವಂತೆ, ಹೆಲ್ ವಿತ್ it. ಅಮ್ಮ ಜಾರಿಣಿಯಾಗಬಾರದು ಹಾಗಂತ ಬಯಸುತ್ತದೆ ಮಗನ ಪುರುಷ ಪ್ರಪಂಚ. ಹುಟ್ಟಿದ ಹದಿನಾಲ್ಕು ವರ್ಷಗಳ ನಂತರ ತಾನು ಕೊಟ್ಟ ಒಂದೊಂದೇ ಎಂಟಾಣೆ ಕೂಡಿಟ್ಟು ಕಡೆಗೊಮ್ಮೆ ಅದೆಲ್ಲವನ್ನು ಅಮ್ಮನ ಮುಖಕ್ಕೆಸೆದು ನೀನು ಸಾಯಿ ಅಂತ ಶಪಿಸಿ ಹೊರಟು ಹೋಗುತ್ತಾನೆ ಶಿಶಿರ ಅಂತ ಮೊದಲ ದಿನವೇ ಗೊತ್ತಾಗಿದ್ದಿದ್ರೆ ಅವಳು ಶಿಶಿರನಿಗೋಸ್ಕರ, ಅವನನ್ನ ಸಲಹೋದಕ್ಕೋಸ್ಕರ ವೇಶ್ಯೆ ಆಗ್ತಾ ಇರಲಿಲ್ಲ. ಸನ್ನಿವೇಶ ಬದಲಾಗ್ತಾ ಇದೆ. ಬಸವನಗುಡಿ ಸ್ವಿಮ್ಮಿಂಗ್ ಪೂಲ್ನ ಹದಿನಾರು ಅಡಿ ನೀರಿನ ಆಳಕ್ಕೆ ತನ್ನ ಮೊನಚು ಬಾಣದಂತಹ ದೇಹವನ್ನ ಉಲ್ಕೆಯಂತೆ ಜಾರಿಸಿ ಸುತ್ತಲಿದ್ದ ಹುಡುಗಿಯರು ವಾವ್ ಎಂದು ಉದ್ಗರಿಸುವಂತೆ ಒಂದು ಡೈವ್ ನುಗ್ಗಿ ಈಚೆಗೆ ಬಂದ ಶ್ರಾವಣಿಯ ಹಾಲು ಬಿಳುಪು ದೇಹ ಸಾಯಂಕಾಲದ ಇಳಿ ಬಿಸಿಲಿಗೆ ಅಮೃತ ಶಿಲೆಯ ವಿಗ್ರಹದಂತೆ ಫಳಫಳಿಸುತ್ತಿತ್ತು. ಪೂಲ್ನ ಸಿಮೆಂಟ್ ನೆಲದ ಮೇಲೆ ನಿಂತು ನೆತ್ತಿಗೆ ಹಾಕಿಕೊಂಡಿದ್ದ ರಬ್ಬರಿನ ಕ್ಯಾಪ್ ತೆಗೆದು ನೀಳ ತಲೆಗೂದಲು ಬೆನ್ನಿಗೆ ಕೆಡವಿಕೊಂಡಳು. ಶ್ರಾವಣಿಯ ದೇಹ ಬಿಲ್ಲಿಗೆ ಹೂಡಬಹುದಾದ ಬಾಣದಂತಿತ್ತು. ಭಗವಂತ ತುಂಬ ಶ್ರದ್ಧೆಯಿಂದ ತೀಡಿ ತಿದ್ದಿ ರೂಪಿಸಿದ ಶಿಲ್ಪವದು. ಹದಿನೆಂಟರ ತಾರುಣ್ಯ ಆ ದೇಹದಲ್ಲಿ ಅತ್ಯಂತ ಸಮರ್ಪಕವಾಗಿ ಹರಡಿಕೊಂಡಿತ್ತು. ಅವಳು ಸಣ್ಣಗೊಮ್ಮೆ ಮೈ ಕೊಡವಿ ಸ್ವಿಮ್ ಸೂಟ್ನಲ್ಲೇ ಶವರ್ನತ್ತ ನಡೆಯುತ್ತಿದ್ದರೆ ಸ್ವಿಮ್ಮಿಂಗ್ ಪೂಲ್ನಲ್ಲಿದ್ದ ಲೇಡೀಸ್ ಬ್ಯಾಚ್ನ ಹೆಣ್ಣು ಮಕ್ಕಳೇ ಅವಳ ದೇಹದ ಕಡೆಗೆ ಆಸೆಯಿಂದ ಮೋಹದಿಂದ ನೋಡ್ತಾ ಇದ್ರು. ಶವರ್ ಕೆಳಗೆ ನಿಂತು ಸ್ನಾನ ಮುಗಿಸಿ ತಿಳಿನೀಲಿ ಟ್ರ್ಯಾಕ್ ಸೂಟ್ನ ಒಳಕ್ಕೆ ತೂರಿಕೊಂಡು ತಲೆಗೂದಲನ್ನ ಸುಮ್ಮನೆ ಬೆನ್ನಿಗೆ ಇಳಿಬಿಟ್ಟು ಭುಜಗಳಿಗೊಂದು ದಟ್ಟ ಹಳದಿ ಬಣ್ಣದ ವಿಂಡ್ ಚೀಟರ್ ಏರಿಸಿಕೊಂಡು ಪೂಲ್ನ ಎದುರು ನಿಲ್ಲಿಸಿದ್ದ ತನ್ನ ಕೈನೆಟಿಕ್ನ ಕಣ್ಣಿಗೆ ಕೀಚುಚ್ಚಿ ಸ್ಟಾರ್ಟ್ ಬಟನ್ ಅದುಮಿದಳು ಶ್ರಾವಣಿ. ಆಗ ಕಾಣಿಸಿದ ಶಿಶಿರ. ಶನಿವಾರದ ಆ ಸಾಯಂಕಾಲ ಅವನು ಅತ್ಯಂತ ಮಾಮೂಲಿ ಆದ ತಿಳಿನೀಲಿ ಜೀನ್ಸ್ ಪ್ಯಾಂಟು ಮತ್ತು ಅರ್ಧ ತೋಳಿನ ಅಂಗಿ ಧರಿಸಿದ್ದ. ಕಾಲಲ್ಲಿ ತುಂಬ ಆರ್ಡಿನರಿಯಾದ ಚರ್ಮದ ಚಪ್ಪಲಿ ಇದ್ವು. ಸ್ವಿಮ್ಮಿಂಗ್ ಪೂಲ್ನ ಗೇಟಿನ ಬಳಿ ನಿಂತಿದ್ದವನು ತನಗಾಗಿಯೇ ನಿಂತಿದ್ದಾನೆಂಬುದನ್ನು ಅರ್ಥ ಮಾಡಿಕೊಳ್ಳಲು ಶ್ರಾವಣಿಗೆ ಕಷ್ಟವಾಗಲಿಲ್ಲ. ಇವತ್ತು ಮತ್ತೆ ನನ್ನ ಅಮ್ಮನ ಬಗ್ಗೆ, ಮನೆಯ ಬಗ್ಗೆ, ಮನೆಯ ರಹಸ್ಯಗಳ ಬಗ್ಗೆ ಏನನ್ನಾದರೂ ಮಾತನಾಡ್ತಾನ? ಏಕೋ ಸಣ್ಣ ಅಳುಕು. ಇವನು ಬೆನ್ನು ಬೀಳುತ್ತಿರುವ ಸಂಗತಿಯನ್ನ ಮೊದಲ ದಿನವೇ ವಳ್ಳಿಗೆ, ಗಿರಿ ಅಂಕಲ್ಗೆ ಹೇಳ್ಬಿಟ್ಟಿದ್ದಿದ್ರೆ ಚೆನ್ನಾಗಿತ್ತಾ? ಈಗ ಅಕಸ್ಮಾತ್ ಅವನು ಮಾತಿಗೆ ಅಂತ ನಿಲ್ಲಿಸ್ಕೊಂಡ್ರೆ ಅದನ್ನ ರಪ್ಪನೆ ತಿರಸ್ಕರಿಸಿ ಗೆಟ್ ಲಾಸ್ಟ್ ಅಂತ ಗದರ್ಕೊಂಡು ಹೋಗ್ಬಿಡ್ಲಾ?
ಯೋಚನೆ ಮಾಡಿದಳು ಶ್ರಾವಣಿ. ಇಷ್ಟಕ್ಕೂ ತಾನೇಕೆ ಈ ಪರಿ ನರ್ವಸ್ ಆಗಬೇಕು? ಆಫ್ಟರ್ ಆಲ್ ಅವನೊಬ್ಬ ಸರಗಳ್ಳ, ಅವನಿಗೆ ಹೆದರುವಂಥದ್ದೇನಿದೆ? ಒಬ್ಬಳೆ ಹ್ಯಾಂಡಲ್ ಮಾಡಬಲ್ಲೆ ಅಂದುಕೊಂಡೆ ಕೈನಿಯ ಕಿವಿ ತಿರುಗಿಸಿ ಪೂಲ್ನ ಗೇಟಿನ ಕಡೆಗೆ ಓಡಿಸಿದಳು. Good evening Shravani. Shishir ಚಂದ್ರನ ಕಂಚು ಕಂಠ ತಡೆದು ನಿಲ್ಲಿಸಿತ್ತು. ಗೆಟ್ ಲಾಸ್ಟ್ ಅಂತ ತುಟಿಗೆ ಬಂದಿದ್ದ ಬೈಗುಳ ನುಂಗಿಕೊಂಡ ಶ್ರಾವಣಿ ಅವನ ಕೈಲಿದ್ದ ಪುಸ್ತಕ ನೋಡಿ ಕಣ್ಣರಳಿಸಿದ್ದಳು. ಅದರ ರಟ್ಟು, ಪುಸ್ತಕದ ಹೆಸರು ಅವಳಿಗೆ ತುಂಬಾ ಪರಿಚಿತ. ಆ ಪುಸ್ತಕ ಯಾವುದಿರಬಹುದು?